ಬಂಧುಗಳೇ ನಮಸ್ಕಾರ. ಆ ಆತ್ಮೀಯರೇ, ಈಗ ನಾವು ಓದುವಂತಹ ಸಂದರ್ಭದಲ್ಲಿ ಆ ಕಣ್ಣಿನ ಚಲನೆ ಬಹಳ ಮುಖ್ಯವಾಗಿರ್ತದೆ. ಅದರಲ್ಲೂ ವಿಶೇಷವಾಗಿ ಆ ಉನ್ನತ ವ್ಯಾಸಂಗಕ್ಕೆ ವ್ಯಾಸಂಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ, U P S K P S ಪರೀಕ್ಷೆ ಸಿದ್ಧತೆ ಮಾಡತಕ್ಕಂಥ ಸಂದರ್ಭದಲ್ಲಿ ಸುಮಾರು ಒಂದು ದಿನದಲ್ಲಿ ಒಂದು ಹದಿನೈದರಿಂದ ಹದಿನೆಂಟು ಗಂಟೆ ಓದ್ತಕ್ಕಂತಹ ವಿದ್ಯಾರ್ಥಿಗಳು ಸಹ ಇದ್ದೀರಾ. ಇಂಥ ಸಂದರ್ಭದಲ್ಲಿ ಆ ಓದುವಂತಹ ವೇಗವನ್ನ ಜಾಸ್ತಿ ಮಾಡಲಿಕ್ಕೆ ನಮ್ಮ ಕಣ್ಣಿನ ಚಲನೆ ಉತ್ತಮವಾಗಿರ್ಬೇಕು. ಕಂಪ್ಯೂಟರಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಏನು ವೆಹಿಕಲನ್ನು ಡ್ರೈವ್ ಮಾಡ್ತಕ್ಕಂಥವ್ರಿಗೆ ನಮ್ಮ ಕಣ್ಣಿನ ಚಲನೆ ಎಷ್ಟು ಬೇಗ ಚಲಿಸ್ತದೆ, ಆ ನಿಟ್ಟಿನ ಮೇಲೆ ನಮ್ಮ ಒಂದು ಓದುವಂತಹ ಸಾಮರ್ಥ್ಯ, ಓದುವಂತಹ ಒಂದು ಆ ಇದು ಉತ್ತಮವಾಗ್ತದೆ ಅಂತಕ್ಕಂಥ ಸಂದರ್ಭ. ಇಂತಹ ಸಂದರ್ಭದಲ್ಲಿ ನಾವು ಕಣ್ಣಿನ ಚಲನೆಯನ್ನ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಈ ಹಿಂದೆ ನಾನು ಹಲವಾರು ಒಂದು ಆ ಸರಳ ವಿಧಾನಗಳನ್ನ ತಮ್ಮ ಜೊತೆಗೆ ಹಂಚಿಕೊಂಡಿದ್ದೆ. ಇವತ್ತು ಅದಕ್ಕೆ ಪೂರಕವಾಗಿ ಎಲ್ಲರಿಗೂ ಗೊತ್ತಿದೆ, ಸಾಮಾನ್ಯಕ್ಕೆ ಗೊತ್ತಿರ್ಬೋದು, ಈ ಒಂದು ಸರಳ ಒಂದು ಚಟುವಟಿಕೆ ಮಾಡೋದ್ರ ಮೂಲಕ ನಮ್ಮ ಕಣ್ಣಿನ ಚಲನೆಯನ್ನ ಹೆಚ್ಚು ಮಾಡ್ಕೋಬಹುದು. ಅದ್ರ ಮೂಲಕ ನಾವು ಆ ಓದುವಂತಹ ಸ್ಪೀಡು, ಈಗ ಒಂದು ಗಂಟೆಗೆ ಅರವತ್ತು ಪೇಜು ಓದುವಂತಹ ಆ ವಿದ್ಯಾರ್ಥಿಗಳಿದ್ದಾರೆ, ಆ ಒಂದು ಗಂಟೆಗೆ ಐವತ್ತು ಪೇಜು ಓದ್ತಕ್ಕಂತಹ ವಿದ್ಯಾರ್ಥಿಗಳಿದ್ದಾರೆ. ಇಂತಹ ಒಂದು ಸಾಮರ್ಥ್ಯವನ್ನ ಕಣ್ಣಿಗೆ ಯಾವ ರೀತಿ ತಂದ್ಕೋಬಹುದು ಅನ್ನೋಂಥದಕ್ಕೆ ಒಂದು ಸರಳ ಒಂದು ಆ ಚಟುವಟಿಕೆ ಅಥವಾ ವ್ಯಾಯಾಮವನ್ನ ನಾವು ಇವತ್ತು ಇದು ಮಾಡೋಣ. ಇವತ್ತು ನಾನು ಈಗೇನು ವಿಡಿಯೋ ಸ್ವಲ್ಪ ಆಕರ್ಷಣವಾಗಿರ್ಲಿ ಅಥವಾ ಒಂದು ಡಿಫ್ರೆಂಟ್ ಆಗಿರ್ಲಿ ಅಂತ ಉದ್ದೇಶಕ್ಕೋಸ್ಕರ ಎರಡು ಒಂದು ದಾಸವಾಳ ಹೂವಿನ ಒಂದು ದಳವನ್ನ, ಒಂದು ಹೂವನ್ನ ನಾನು ತೆಗೆದುಕೊಂಡಿದ್ದೀನಿ. ಏನಿಲ್ಲ, ನಮ್ಮ ಆ ಬೆನ್ನು ನೇರ, ಕತ್ತು ನೇರ, ಯಾವುದೇ ಕಾರಣಕ್ಕೂ ಕತ್ತನ್ನ ತಿರುಗಿಸ್ಬಾರ್ದು. ಕೇವಲ ನಮ್ಮ ಕಣ್ಣಿನ ಗುಡ್ಡೆಗಳು ಮಾತ್ರ ಇಲ್ಲಿ ಕೆಲಸ ಮಾಡಬೇಕು. ನೋಡಿ, ನೇರವಾಗಿ ಹೂವಿನ ದಳವನ್ನು ಇಟ್ಕೊಳ್ಳಿ, ಕತ್ತು ನೇರ. ನಾವು ಇದನ್ನ ಈ ರೀತಿ ತೆಗೆದುಕೊಳ್ಳೋಣ. ಇದ್ರ ಮೇಲೇನೆ ಗಮನ ಕೇಂದ್ರೀಕರಣ ಆಗಿರ್ಲಿ. ಈ ರೀತಿ ಈಗ ಈ ಹೂವನ್ನು ತೆಗೆದುಕೊಂಡಿದ್ದೀವಿ. ನಾವು ಹೂವಿನ ಮೇಲೇನೆ ನಾವು ದೃಷ್ಟಿಯನ್ನ ಇದು ಮಾಡೋಣ. ಯಾವುದೇ ಕಾರಣಕ್ಕೂ ಸಾಧ್ಯವಾದಷ್ಟು ಪ್ರಯತ್ನ ಬೀಳನಿ, ಕತ್ತನ್ನ ತಿರುಗಿಸ್ಲೇ ಇರ್ಲಿಕ್ಕೆ. ಈಗ ಇದನ್ನ ಬೇಕಾದ್ರೆ ಎಡಗೈ ತೊಗೊಳನಿ. ಏನ್ ಏನ್ ಸಾರ್ ಹೂವಿನ ದಳನೇ ಬೇಕಾ? ಬೇಡ, ನಿಮ್ಮ ಹೆಬ್ಬೆಟ್ಟು ಅಂತ ಇಟ್ಕೊಡ್ರಿ. ನೋಡಿ, ಈ ಹೆಬ್ಬೆಟ್ಟು ಈ ತುದಿ ಮೇಲೆ ನಿಮ್ಮ ಗಮನವನ್ನ ಕೇಂದ್ರೀಕರಿಸಿ. ಸಾಧ್ಯವಾದಷ್ಟು ಪ್ರಯತ್ನವೇ ಪರಮಾತ್ಮ. ನೀವೇ ಏನಿಲ್ಲ, ಪ್ರಯತ್ನ ಎಷ್ಟು ಮಾಡ್ತೀರಿ ಅದು ಫಲ.
ಸರಿ, ಈ ರೀತಿ ನಾವು ಪ್ರಯತ್ನವನ್ನ ಮಾಡ್ಬೋದು. ಇಲ್ಲ ಪೆನ್ ಇದ್ರೆ ಆ ಪೆನ್ನಿನ ತುದಿಯನ್ನ ಗಮನಿಸೋದ್ರ ಮೂಲಕ ಈ ರೀತಿ ಮಾಡೋದ್ರ ಮೂಲಕ ಕಣ್ಣಿನ ಒಂದು ಚಲನೆಯ ಒಂದು ಸಾಮರ್ಥ್ಯವನ್ನು ಹೆಚ್ಚು ಮಾಡಿಕೊಂಡು ಹೆಚ್ಚು ಹೆಚ್ಚು ಓದಲಿಕ್ಕೆ ಅನುಕೂಲ ಆಗ್ತಕ್ಕಂಥದ್ದು. ಪ್ರಯತ್ನ ಮಾಡಿ ನೋಡಿ. ನಮಸ್ತೆ.